ತನ್ನ ಗಂಡ ಆಸ್ಪತ್ರೆಯಲ್ಲಿ ಆರೋಗ್ಯ ಸ್ಥಿತಿ ಗಂಭೀರವಾಗಿದೆ ಎಂದು ತಿಳಿದ ಕೂಡಲೇ ಪತ್ನಿ ಸಹ ಪ್ರಾಣ ಬಿಟ್ಟಿರುವ ಘಟನೆ ಚಿತ್ರದುರ್ಗ ನಗರದಲ್ಲಿ ನಡೆದಿದೆ. ಚಿತ್ರದುರ್ಗ ನಗರದ ಸಂಗಮೇಶ್ವರ ಬಡಾವಣೆಯ ದಂಪತಿಗಳು ಸಾವಿನಲ್ಲೂ ಒಂದಾಗಿ ಇಹಲೋಕ ತ್ಯಜಿಸಿದ್ದಾರೆ. ಆಸ್ಪತ್ರೆಗೆ ಕರೆದೊಯ್ದು ಪತಿ ಚಿಂತಾಜನಕ ಎಂದು ಸುದ್ದಿ ಕೇಳಿದ ಪತ್ನಿ ದ್ರಾಕ್ಷಾಯಿಣಮ್ಮ ಪತಿಯ ಕೈ ಹಿಡಿದುಕೊಂಡೇ ಕೊನೆಯುಸಿರೆಳೆದಿದ್ದಾರೆ. ಪತ್ನಿ ದ್ರಾಕ್ಷಾಯಿಣಮ್ಮ ಮೃತಪಟ್ಟ ಬಳಿಕ ಓಂಕಾರಮೂರ್ತಿ ಸಾವು ಸಂಭವಿಸಿದೆ. ಪತಿ ಓಂಕಾರಮೂರ್ತಿಯನ್ನ ಪತ್ನಿ ಜೊತೆಗೆ ದ್ರಾಕ್ಷಾಯಿಣಮ್ಮ ಚಿಕಿತ್ಸೆಗೆ ಆಸ್ಪತ್ರೆಗೆ ಕರೆದೊಯ್ದಿದ್ದಳು. ಓಂಕಾರಮೂರ್ತಿ ದ್ರಾಕ್ಷಾಯಿಣಮ್ಮ ಜೊತೆಗೆ ಜೀವ ಬಿಟ್ಟಿದ್ದಾರೆ. ಪತಿ ಇಲ್ಲದೆ ಒಂದು ಕ್ಷಣವೂ ಇರಲಾರೆ ಎಂದು ಪತ್ನಿ ದ್ರಾಕ್ಷಾಯಿಣಮ್ಮ ಅನೇಕ ಬಾರಿ ಹೇಳಿಕೊಂಡಿದ್ದರಂತೆ. ತಾಯಿ ಹೇಳಿದ್ದ ಮಾತು ನೆನೆದು ಇಬ್ಬರು ಪುತ್ರಿಯರ ಆಕ್ರಂದನ ಮುಗಿಲು ಮುಟ್ಟಿದೆ. Suresh Belagere, NKST4 news, Chitradurga.